ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ, ಮೊನ್ನೆ ಮೊನ್ನೆ ಆಗಿದ್ದಂಥ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ನಾನು ಆ್ಯಸ್ ಎ ಗೆಸ್ಟಾಗಿ ಆ್ಯಕ್ಟ್ ಮಾಡಿದ್ದೀನಿ. ಅದನ್ನು ತುಂಬ ಜನ ಬ್ಯಾಡಾಗಿ ಟ್ರೋಲ್ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಕೇಳೋದಿಷ್ಟೇ, ಇದೇ ಚಾನ್ಸ್ ನಿಮ್ಮ ಅಕ್ಕಾಗೋ ತಂಗಿಗೋ ಸಿಕ್ಕಿದರೆ ಇದನ್ನು ಯೂಟಿಲೈಸ್ ಮಾಡ್ಕೊಳ್ತೀರಾ, ಬಿಡ್ತಾ ಇದ್ದೀರಾ? ಹಾಗೆ ಇದನ್ನು ಬ್ಯಾಡಾಗಿ ಟ್ರೋಲ್ ಮಾಡ್ತಾ ಇದ್ದೀರಾ? ಆ್ಯಂಡ್ ಹೌದು, ನಾನು ಸಾಂಗ್ನ ಕೆಟ್ಟದಾಗ ಹಾಡಿದ್ದೀನಿ, ಅದನ್ನು ನಾನು ಅರಿವು ಮಾಡಿಕೊಂಡು ಸಾರಿ ಕೂಡ ಕೇಳಿದ್ದೀನಿ. ಅರ್ಜುನ್ ಸರ್ರು ಹೇಳಿದ್ದಾರೆ ಸಾರಿ ಕೇಳೋ ಅವಶ್ಯಕತೆ ಇಲ್ಲ ಅಂತ. ಹಾಗಂತ ನಾನು ಅದನ್ನು ಮೋಟಿವೇಶನ್ ಆಗಿ ತೊಗೊತಿಲ್ಲ, ಜಸ್ಟ್ ನೆನ್ಪು ಮಾಡಿದ್ದೆ ಅಷ್ಟೇ. ಆ್ಯಂಡ್ ಏನು ಟ್ಯಾಲೆಂಟ್ ಇದೆ ಏನು ಟ್ಯಾಲೆಂಟ್ ಇದೆ ಅಂತಿರಲ್ಲ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಸ್ಟೇಜ್ ಹತ್ತಿದ್ದಂದರೆ ಕಾಮಿಡಿ ಕಿಲಾಡಿಗಳು. ತುಂಬ ಜನ ಆರ್ಟಿಸ್ಟು, ಜಡ್ಜಸ್ಸು, ಆಡಿಯನ್ಸು ತುಂಬ ಜನ ಇದ್ದರು. ಅವ್ರ ಮುಂದೆ ಎಲ್ಲ ಸ್ಟೇಜ್ ಫಿಯರ್ ಇಲ್ದಿರ ನಾನು ಆ್ಯಕ್ಟ್ ಮಾಡಿದ್ದೀನಿ. ಅದನ್ನು ನಮ್ಮ ಕಡೆ ಟ್ಯಾಲೆಂಟ್ ಅಂತಲೇ ಕರೆಯೋದು. ನಾನು ಏನು ಸಾಧನೆ ಮಾಡಿದ್ದಾರೆ ಅಂತ. ಹೌದು, ನಾನು ಸಾಧನೆ ಮಾಡಿಲ್ಲ ನಿಜ. ಸಾಧನೆ ಮಾಡೋಕ್ಕೆ ನಮ್ಮ ಕರ್ನಾಟಕ ಜನತೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ, ಅದನ್ನ ನಾನು ಯೂಸ್ ಮಾಡ್ಕೊತಿದ್ದೀನಿ ಅಷ್ಟೇ. ನೀವು ಮಾಡೋ ವೀಡಿಯೋನ ಒಂದೇ ಒಂದು ಸಲ ಒಂದೇ ಒಂದು ಸಲ ಯೋಚನೆ ಮಾಡಿ. ನೀವು ಮಾಡೋ ವೀಡಿಯೋನ ನಮ್ಮ ಅಪ್ಪ ಅಮ್ಮ ಏನಾದರೂ ನೋಡಿದರೆ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗ್ಬೋದು ಅಂತ ಯೋಚನೆ ಮಾಡಿ. ಆವಾಗಾದರೂ ಈ ಥರ ವೀಡಿಯೋ ಮಾಡೋದನ್ನ ನಿಲ್ಲಿಸ್ತೀರ.